ಇದು ಡೆಕ್ಕನ್ ಹೆರಾಲ್ಡ್ನವ್ರು ಬರೆದಿರ್ತಕ್ಕಂಥದ್ದು. ವಿಶ್ವವಾಣಿಯವರು ಬರೆದಿದ್ದಾರೆ. ದಾಖಲೆಯ 15ನೇ ಬಜೆಟ್ ಮಂಡಿಸಿದ ಮುಖ್ಯಮಂತ್ರಿ ಗ್ಯಾರಂಟಿ ಗೆದ್ದರಾಮಯ್ಯ. ಹಿಂದಿನ ವರ್ಷಕ್ಕೆ ಹೋಲಿಸಿದರೆ ಕಡಿಮೆ ಹೆಚ್ಚಳ, ಗ್ಯಾರಂಟಿಗಳಿಂದ ಅಡ್ಡ ಪರಿಣಾಮವಾಗಿಲ್ಲ ಎಂಬುದು ಸಾಬೀತು. ವಿತ್ತೀಯ ಶಿಸ್ತು, ಹೆಚ್ಚು ಸಾಲ ಕಡಿಮೆ, ಹೆಚ್ಚು ಸಾಲ ಕಡಿಮೆ. ಕನ್ನಡಪ್ರಭದವರು ಬರೆದಿದ್ದಾರೆ. ಗ್ಯಾರಂಟಿಯಿಂದ ಅಭಿವೃದ್ಧಿ ಕಡೆಗೆ, ಗ್ಯಾರಂಟಿಯಿಂದ ಅಭಿವೃದ್ಧಿ ಕಡೆಗೆ. ಗ್ಯಾರಂಟಿ ಯೋಜನೆಗೆ ಮುಂದುವರಿಸುವುದರ ಜೊತೆಗೆ 10 ವರ್ಷಗಳ ಅಭಿವೃದ್ಧಿ ಕನಸು ಬಿಚ್ಚಿಟ್ಟ ಸಿದ್ದು.
ಕಟ್ಟಿ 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 ಚಟ್ಟ ಕಟ್ಟಿ ಕಟ್ಟಿ ಚಟ್ಟ ಕಟ್ಟಿ ಕಾಂಗ್ರೆಸ್ಗೆ,
ಮೂಲಸೌಕರ್ಯ, ಕೃಷಿ, ಶಿಕ್ಷಣ, ಆರೋಗ್ಯಕ್ಕೆ ವಿಶೇಷ ಒತ್ತು.
ಕಟ್ಟಿ ಕಟ್ಟಿ ಕಾಂಗ್ರೆಸ್ಗೆ ಚಟ್ಟ ಕಟ್ಟಿ, ಕಟ್ಟಿ ಕಟ್ಟಿ ಕಾಂಗ್ರೆಸ್ಗೆ ಚಟ್ಟ ಕಟ್ಟಿ, ಕಾಂಗ್ರೆಸ್
ಉದಯವಾಣಿಯವರು ಬರೆದಿರೋದು. ಉದಯವಾಣಿ, ಉದಯವಾಣಿ ನಿಮ್ಮ ಮಂಗಳೂರಿನ ಮಣಿಪಾಲ್ ಪತ್ರಿಕೆ, ಅವ್ರು ಬರೆದಿರೋದು.
ಕಟ್ಟಿ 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 ಕಾಂಗ್ರೆಸ್ಗೆ ಚಟ್ಟ ಕಟ್ಟಿ, ಕಟ್ಟಿ ಕಟ್ಟಿ ಕಾಂಗ್ರೆಸ್ಗೆ ಚಟ್ಟ ಕಟ್ಟಿ.
ಬಜೆಟ್ 2024-25 ಕೇಂದ್ರಕ್ಕೆ ಏಟು, ರಾಜ್ಯಕ್ಕೆ ಸ್ವೀಟು.
ರೌಂಡ್ ಆಗ್ತಾ ಇದ್ದೀರಲ್ಲ,
ಕೇಂದ್ರಕ್ಕೆ ಏಟು, ರಾಜ್ಯಕ್ಕೆ ಸ್ವೀಟು.
ಕಾಂಗ್ರೆಸ್ ಸತ್ತೋಯ್ತು ಕೈಯೆಲ್ಲ
ಪಂಚರಾಜ್ಯಗಳ ಪಂಚ ಗ್ಯಾರಂಟಿಗಳ ನಡುವೆ ಎಲ್ಲರಿಗೂ ಇಷ್ಟಿಷ್ಟು ಕೊಡುವೆ ಸಿದ್ದು. 15ನೇ ಬಜೆಟ್ ವಿಶೇಷ ವ್ಯಾಪಕ ಟೀಕೆ. ಪ್ರಶಂಸೆಗಳ ನಡುವೆಯೂ 5 ಗ್ಯಾರಂಟಿ ಯೋಜನೆಗಳ ಮುಂದುವರಿಕೆ ಜೊತೆಗೆ ಅಭಿವೃದ್ಧಿಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಒತ್ತು ಕೊಟ್ಟಿದ್ದಾರೆ, ಒತ್ತು ಕೊಟ್ಟಿದ್ದಾರೆ.
ಇದೇನು ಬಾವಿಯನ್ನ ನಿಮ್ಮೆನ್ಸ್ ಆಸ್ಪತ್ರೆ ಅಂತ ಕಾಣ್ತಾ ನನಗೆ ಡೌಟ್ ಆಗ್ತದೆ.
ವಿಜಯವಾಣಿ, ಸಿದ್ದರಾಮನ ಹುಂಡಿಯಲ್ಲಿ ಸಾಮಾಜಿಕ ನ್ಯಾಯ. ಸಿದ್ದರಾಮನ ನಮ್ಮೂರು ಸಿದ್ದರಾಮನ ಹುಂಡಿಯಲ್ಲಿ ಸಾಮಾಜಿಕ ನ್ಯಾಯ. ಸಿದ್ದರಾಮಯ್ಯ 15ನೇ ಬಜೆಟ್, ತಮ್ಮ 15ನೇ ಬಜೆಟ್, ಸಿದ್ದರಾಮಯ್ಯ 15ನೇ ಬಜೆಟ್. ನೀವು ಹಿಂಗೆ ಭಜನೆ ಮಾಡ್ಕೊಂಡೇ ಇರ್ಬೇಕು ಅಷ್ಟೇ, ನಿಮ್ಗೇನು ಜನ ಆಶೀರ್ವಾದ ಮಾಡಲ್ಲ, ಭಜನೆ ಮಾಡ್ಕೊಂಡೇ ಇರ್ಬೇಕು ಇವರು. ಸಾಂಸ್ಕೃತಿಕ ನಾಯಕ ಇದನ್ನ ಮಾಡಿದವರು ನಾವು.
ಬೋಗಸ್ ಕೇಸ್ಗಳು ಹಾಕಿದ್ದಾರೆ, ಯಾವುದೇ ದೇಶದ್ರೋಹದ ಕೇಸ್ ಹಾಕಿಲ್ಲ.
ನೀವೇನ್ ಮಾಡಿದಿರ್ರಿ?
ಪೂರ್ತಿ ಅವರ ಬೆಂಬಲವಾಗಿ ಈ ಸರ್ಕಾರ ಪೂರ್ತಿ ದೇಶದ್ರೋಹಿಗಳಿಗೆ,
ಬರೀ ಮಾತುಗಳು ಅಷ್ಟೇ, ನಾಟಕ, ಬರೀ ನಾಟಕ. ಇವರು ಬೀದಿ ನಾಟಕ ಮಾಡೋದು ಒಳ್ಳೇದು.
ದೇಶದ್ರೋಹಿಗಳ ಪರವಾಗಿ ನಿಂತಿರುವಂತ ಕಾಂಗ್ರೆಸ್ ಸರ್ಕಾರ ಇದು ಬೋಗಸ್ ಬಡ್ಜೆಟ್.
ಇವರು ಬೀದಿ ನಾಟಕ, ಮಾನ ಮರ್ಯಾದೆ ಏನೂ ಇಲ್ಲ ಇವರಿಗೆ.
ಈ ಬಡ್ಜೆಟ್ ಅಲ್ಲಿ ಏನು ಇಲ್ಲ, ಎಲ್ಲ ಅಲ್ಪಸಂಖ್ಯಾತರಿಗೆ ಕೊಡುವಂತ ಹಿಂದೂಗಳ ವಿರೋಧಿ ಬಡ್ಜೆಟ್, ಹಿಂದೂಗಳನ್ನ ದಮನ ಮಾಡುವಂತ ಬಡ್ಜೆಟ್, ಹಿಂದೂಗಳಿಗೆ ಅನ್ಯಾಯ, ದೇವಸ್ಥಾನದ ಉಂಡಿಯನ್ನ ತಿನ್ನೋದು, ಕುವೆಂಪು ಅವರ ಕವನಗಳನ್ನ ತೆಗೆದುಹಾಕೋದು, ಇವೆಲ್ಲವನ್ನ ಮಾಡಿರುವಂತ ಈ ದುಷ್ಟ ಸರ್ಕಾರ ಇವತ್ತು ಒಂದೇ ಒಂದು ನಿಮಿಷನೂ ಕೂಡ ಇಲ್ಲಿ ಅಧಿಕಾರ ಇರೋಕೆ ಯೋಗ್ಯತೆಯನ್ನ ಕಳ್ಕೊಂಡಿದ್ದಾರೆ.
ಆದ್ರಿಂದ ಮಾನ್ಯ ಅಧ್ಯಕ್ಷರೇ, ಆಂಧ್ರ ಪ್ರದೇಶ 50, ತಮಿಳುನಾಡು, ಮಧ್ಯಪ್ರದೇಶ 44, ಮಧ್ಯಪ್ರದೇಶ, ತಮಿಳುನಾಡು 74, ಆಂಧ್ರ ಪ್ರದೇಶ 57, ಕೇರಳ 73, ತೆಲಂಗಾಣ 73, ರಾಜಸ್ಥಾನ 59. ಇಡೀ ದೇಶದಲ್ಲಿ ಸ್ವಂತ ತೆರಿಗೆಯನ್ನ ಖರ್ಚು ಮಾಡ್ತಕ್ಕಂಥವ್ರು Karnataka stands number 1.
ಈ ಯೋಗ್ಯತೆ ಇಲ್ಲ ಅಂತ ಸರ್ಕಾರ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು, ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು, ನೈತಿಕ ಹೊಣೆ ಹೊತ್ತು ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು.
Karnataka stands number 1. ಸ್ವಂತ ತೆರಿಗೆ ಖರ್ಚು ಮಾಡ್ತಕ್ಕಂಥವ್ರು, ಸ್ವಂತ ತೆರಿಗೆ ಖರ್ಚು ಮಾಡೋರು ನಂಬರ್ 1.
ಈ ಸರ್ಕಾರಕ್ಕೆ ಇಲ್ಲಿ ಉಳಿಯುವಂತ ನೈತಿಕ ಅಧಿಕಾರವನ್ನ ಕಳ್ಕೊಂಡಿದ್ದಾರೆ, ದೇಶದ್ರೋಹಿಗಳ ಕಡೆ ಶಾಮೀಲಾಗಿದ್ದಾರೆ.
ಕೇಂದ್ರದಿಂದ ಬರ್ತಕ್ಕಂಥ ಬರೀ 22%. ಇದು ನ್ಯಾಯನ ಅನ್ಯಾಯನ?
ಅದರಿಂದ ಇದರ ವಿರುದ್ಧವಾಗಿ ನಾವು ಈ ಸರ್ಕಾರವನ್ನ ವಜಾ ಮಾಡಿ ಅಂತೇಳಿ ಗವರ್ನರ್ಗೆ ನಾವು ಭೇಟಿ ಮಾಡ್ತೀರಿ.
ಇದು ನ್ಯಾಯನ ಅನ್ಯಾಯನಾ? ನಾವು ತೆರಿಗೆ ಕೊಡೋರು.
ಗವರ್ನರ್ನ ಭೇಟಿ ಮಾಡಿ ಈ ಸರ್ಕಾರವನ್ನ ವಜಾ ಮಾಡೋ ಅಂತದಕ್ಕೆ ಈ ಸರ್ಕಾರ ನಾಲಾಯಕ್ ಸರ್ಕಾರ.
GST ತೆರಿಗೆ ಈ ವರ್ಷ 23-24ರಲ್ಲಿ
ಒಬ್ಬರನ್ನು 48 ಗಂಟೆ ಆಗಿ ಒಬ್ಬರನ್ನು ಬಂಧಿಸಿಲ್ಲ.
ಇಡೀ ದೇಶದಲ್ಲಿ ನಾವು ಹೆಚ್ಚು GST collect ಮಾಡಿರ್ತಕ್ಕಂಥ ಯಾವ್ದಾದ್ರು ರಾಜ್ಯ ಇದ್ರೆ ಅದು ಕರ್ನಾಟಕ.
ಈ ಸರ್ಕಾರ ಯಾರ ಪರವಾಗಿದೆ? ದೇಶ ದ್ರೋಹಿಗಳ ಪರವಾಗಿದೆ. ವಿಧಾನಸೌಧ ಟೆರರಿಸ್ಟ್ಗಳ ತಾಣ, ಸ್ಲೀಪರ್ಸ್ಗಳ ತಾಣ.
18%, 18%, 18%, 18%, 18%.
ಸ್ಲೀಪರ್ಸ್ಗಳೆಲ್ಲ ಇಲ್ಲಿ ಎಷ್ಟು ಜನ ಇದಾರೋ ಗೊತ್ತಿಲ್ಲ. ಮುಂದೊಂದಿನ ವಿಧಾನಸಭೆ ಒಳಗಡೆನು ಪಾಕಿಸ್ತಾನ ಅಂದ್ರೆ ಏನು ಮಾಡಲ್ಲ ಇವರು.
Gujarat 78%, Maharashtra 14%, ಇಡೀ ದೇಶದಲ್ಲಿ 14%, ವೆರಾಸ್ ಕರ್ನಾಟಕ 18%.
ಅಂತ ನೀಚ ಕಾಂಗ್ರೆಸ್ನ ಆಡಳಿತವನ್ನ ಧಿಕ್ಕರಿಸಿ ಇವತ್ತು ನಾವು ವಾಕೌಟ್ ಮಾಡ್ತಾ ಇದ್ದೀರಿ. ಎಲ್ಲರೂ ವಾಕೌಟ್ ಮಾಡೋಣ. ರಾಜಭವನಕ್ಕೆ ಹೋಗ್ತಾ ಇರೋ ರಾಜಭವನ ಮೋದಿ ಮೋದಿ.
23-24ರಲ್ಲಿ GST collection ಮಾಡಿರ್ತಕ್ಕಂಥದ್ದು 20. ಇದೇ ನಿಮ್ಗೆ ಇನ್ನೇನಿಲ್ಲ, ವಾಕೌಟ್ ಮಾಡೋದು. ನೀವು ಬಂಡಿ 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 ಬಿಟ್ಟು ನಡ್ರಿ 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 ನಡ್ರಿ, ನಿಮ್ಗೇನ ಇನ್ನೇನ್ ಆಗೋದಿಲ್ಲ. ಅವ್ರು ಯಾರು ಅವ್ರು ಏನ್ ಮಾತೆಲ್ಲ ಯಾಕೆ ಕೇಳ್ತಾ ಕುಣಿತೀರಿ, ನಡ್ರಿ. ಮಾನ್ಯ ಅಧ್ಯಕ್ಷರೇ.
ಸರ್, ಒಂದು ಅರ್ಧ ತಾಸು ನೀವು ಸ್ವಲ್ಪ ಸೀರಿಯಸ್ ಆಗಿ ನಿಮಗೆ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.